ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಒಂಬತ್ತನೇ ತರಗತಿ ಗಣಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಪುನರ್ಮನನ ಹಾಳೆ ಅನ್ನುವಂಥದ್ದು ಹತ್ತೊಂಬತ್ತನೇ ಪುನರ್ಮನನ ಹಾಳೆ. ಈ ಒಂದು ಹತ್ತೊಂಬತ್ತನೇ ಪುನರ್ಮನನ ಹಾಳೆಯ ಮಾದರಿ ಉತ್ತರಗಳು. ಮೂರು ಆಯಾಮದ ವಸ್ತುಗಳು, ಮೂರು ಆಯಾಮದ ಆಕೃತಿಗಳನ್ನು ನಾವು ಘನಾಕೃತಿಗಳಂತ ಕರಿತೀವಿ. ಉದ್ದ, ಅಗಲ ಮತ್ತು ಎತ್ತರ. ಕಲಿಕಾ ಫಲ: ತಮ್ಮ ಸುತ್ತಮುತ್ತಲ ಪರಿಸರದಲ್ಲಿ ಮೂರು ಆಯಾಮದ ವಸ್ತುಗಳನ್ನು ಗುರುತಿಸುವರು ಅಂತ. ವಿದ್ಯಾರ್ಥಿಗಳೇ, ಈ ಕೆಳಗೆ ಚಟುವಟಿಕೆಗಳನ್ನು ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಈ ಕೆಳಗೆ ನೀಡಿರುವ ಆಕೃತಿಗಳು ನಿಮಗೆ ಚಿರಪರಿಚಿತ. ಇವುಗಳನ್ನು ಹೆಸರಿಸಬಲ್ಲಿರ ಅಂತ ಕೇಳಿದ್ರೆ, ಇಲ್ಲಿ ನೋಡಿದ ತಕ್ಷಣ ಅಭಿಮುಖ ಬಾಹುಗಳು ಸಮನಾಗಿವೆ, ಹಾಗಾದ್ರೆ ಇದು ಆಕೃತಿ ಆಯತ. ಇಲ್ಲಿ ಕೂಡ ಏನಾಗಿವೆ, ಸಮಾಂತರ ಮತ್ತು ಸಮ ಎಲ್ಲ ಬಾಹುಗಳ ಅಳತೆ ಸಮನಾಗಿವೆ, ಹಾಗಾಗಿ ಇದು ಚೌಕ. ಇದು ವೃತ್ತ ಇದೆ, ಇದು ತ್ರಿಭುಜ ಇದೆ. ಇಲ್ಲಿ ಆರು ಬಾಹುಗಳಿರ್ತಕ್ಕಂಥವೆ, ಹಾಗಾಗಿ ಇದನ್ನ ಷಡ್ಭುಜಾಕೃತಿ ಅಂತ ಕರಿತೀವಿ. ಆಯತ, ಚೌಕ, ವೃತ್ತ, ತ್ರಿಭುಜ, ಷಡ್ಭುಜಾಕೃತಿ ಇವೆಲ್ಲ ಗೊತ್ತಿರುವಂತಹ ಆಕೃತಿಗಳು. ಚಟುವಟಿಕೆ ಎರಡಕ್ಕೆ ಹೋಗೋಣ. ವಿದ್ಯಾರ್ಥಿಗಳಿಗೆ ಈ ಕೆಳಗಿನ ಆಕೃತಿಗಳು ನಿಮಗೆ ಪರಿಚಯವಿದೆ, ಇವುಗಳನ್ನು ಎಲ್ಲಿ ನೋಡಿರುವಿರಿ ಅಂತ ಕೇಳಿದ್ದಾರೆ. ಇದು ಚೌಕ ಘನ ಇದೆ, ಅಂದ್ರ ಇದಕ್ಕ ಉದ್ದ ಮತ್ತು ಅಗಲ ಮತ್ತು ಎತ್ತರ ಮೂರು ಆಯಾಮಗಳಿವೆ, ಹಾಗಾಗಿ ಇದಕ್ಕೆ ಚೌಕ ಘನ ಅಂತ ಕರಿತೀವಿ ಅಥವಾ ಘನ ಅಂತ ಕರಿತೀವಿ. ಇದು ಏನಿದೆ, ಮುಖಗಳೆಲ್ಲ ಆಯತಾಕಾರದಲ್ಲಿವೆ, ಹಾಗೆ ಇದನ್ನ ಆಯತ ಘನ. ಉದಾಹರಣೆಗೆ ಪುಸ್ತಕ, ಕಂಪಾಸು ಇಂಥವು. ಇದು ಸಿಲಿಂಡರ್ ಇದೆ ಅಥವಾ ಕಂಬಗಳು ಅಥವಾ ಪೈಪುಗಳು. ಉದಾಹರಣೆ ಕೂಡ ಇಲ್ಲಿ ನಾವು ಉದಾಹರಣೆಗಳನ್ನು ಕೂಡ ಬರೆದಿದ್ದೇನೆ. ಸಿಲಿಂಡರ್ ಅಂದ್ರೆ ಯಾವ ಆಕಾರದಲ್ಲಿರ್ತವೆ. ಇದು ಶಂಕು ಅಂತ ಕರಿತೀವಿ. ಇದನ್ನ ಇರುವಂತದ್ದು ಎಲ್ಲಿ ಕಾಣುತ್ತವೆ ಅಂದ್ರೆ ಐಸ್ ಕ್ರೀಮು. ಈ ರೇತಿ ಗುಂಪು ಹಾಕಿದಾಗ, ಲಾರಿಯಲ್ಲಿ ತಂದು ಗುಂಪನ್ನು ಹಾಕಿದಾಗ ಕೂಡ ಅದು ಶಂಕುವಿನ ಆಕಾರದಲ್ಲಿ ಬರ್ತದೆ. ಇದು ಶಂಕುವಿನ ಒಂದು ಭಿನ್ನಕ ಇದೆ. ಇದು ಬಕೆಟ್ ರೀತಿ, ಬಕೆಟ್ ಉದಾಹರಣೆಗಳನ್ನು ನಾವು ನೋಡ್ತೀವಿ. ಇದು ಅರ್ಧ ಗೋಳ ಇದೆ, ಹಣ್ಣು ಅರ್ಧ ಕತ್ತರಿಸಿದಾಗ ಬರುವಂತದ್ದು ಅಂತ. ಈ ರೀತಿ ಈ ಒಂದು ಘನಾಕೃತಿಗಳು ಇವೆಲ್ಲವುಗಳು ಏನಿವೆ, ಘನಾಕೃತಿಗಳಿವೆ, ಎಲ್ಲ ಮೂರು ಆಯಾಮದ ಆಕೃತಿಗಳು ಅನ್ನುವಂಥದ್ದು. ನೆಕ್ಸ್ಟ್ ಮತ್ತೊಂದು ಮಕ್ಕಳೇ, ಚಟುವಟಿಕೆ ಒಂದರಲ್ಲಿರುವ ಆಕೃತಿಗಳು ಹಾಗೂ ಚಟುವಟಿಕೆ ಎರಡರಲ್ಲಿರುವ ಆಕೃತಿಗಳಿಗೂ ವ್ಯತ್ಯಾಸವನ್ನು ಗಮನಿಸಿ ಅಂತ. ಅವು ಎರಡು ಆಯಾಮದ ಆಕೃತಿಗಳಂದ್ರೆ ಉದ್ದ ಮತ್ತು ಅಗಲಗಳನ್ನು ಮಾತ್ರ ಹೊಂದಿರುತ್ತೆ. ಇಲ್ಲಿ ಉದ್ದ, ಅಗಲ, ಎತ್ತರ ಅಥವಾ ದಪ್ಪನ್ನು ಹೊಂದಿರುತ್ತವೆ ಅನ್ನುವಂತಹ ವ್ಯತ್ಯಾಸ, ಅವುಗಳ ನಡುವಿನ ವ್ಯತ್ಯಾಸ. ಅಲ್ಲಿ ಎರಡು ಆಕೃ ಸಮತಲಾಕೃತಿಗಳಿರ್ತವೆ, ಇವು ಘನಾಕೃತಿಗಳು. ಅಲ್ಲಿ ಎರಡು ಆಯಾಮದ ಆಕೃತಿಗಳು, ಇದು ಮೂರು ಆಯಾಮದ ಆಕೃತಿಗಳು ಅನ್ನುವಂಥದ್ದು. ಈಗ ಸಮತಲಾಕೃತಿಗಳು ಮತ್ತು ಘನಾಕೃತಿಗಳಿಗೆ ಅವುಗಳ ನಡುವಿನ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ ಅಂತ ಹೇಳಿದ್ದಾರೆ. ಆಕೃತಿಗಳು, ಘನಾಕೃತಿಗಳು ಶಿಕ್ಷಕರೊಂದಿಗೆ ಚರ್ಚಿಸಿ ಅವುಗಳ ನಡುವಿನ ವ್ಯತ್ಯಾಸಗಳನ್ನ ಪಟ್ಟಿ ಮಾಡಿ. ನಾನು ಕೆಲವೊಂದು ಉದಾಹರಣೆಗಳನ್ನ ಮೊದಲು ಬರೆದಿದ್ದೇನೆ ಉದಾಹರಣೆಗಳನ್ನ ಮೊದಲು ಬರೆದಿದ್ದೇನೆ. ಮತ್ತೊಂದ್ಸಲ ಆ ಉದಾಹರಣೆಗಳನ್ನ ಬರೆದು ಈಗ ವ್ಯತ್ಯಾಸವನ್ನ ಕೆಳಗಡೆ ಬರೀತೇನೆ. ಉದಾಹರಣೆ ಯಾವುವು? ಚೌಕ, ಆಯತ, ತ್ರಿಭುಜ, ವೃತ್ತ. ಇನ್ನು ಘನಾಕೃತಿಗಳು ಯಾವುವು? ಸಿಲಿಂಡರ್, ಗೋಳ, ಶಂಕು, ಆಯತಘನ, ಚೌಕಘನ ಅನ್ನುವಂಥದ್ದು. ಈಗ ಸಮತಲಾಕೃತಿ ಮತ್ತು ಘನಾಕೃತಿಗಳಿಗೆ ಇಲ್ಲಿ ವ್ಯತ್ಯಾಸಗಳನ್ನು ಇಲ್ಲಿ ಕೆಳಗಡೆ ಬರೆಯಲಾಗಿದೆ. ಮೇಲ್ಗಡೆ ಉದಾಹರಣೆಗಳನ್ನು ಬರೆದಿದ್ದೆ ಇಲ್ಲಿ ಕೆಳಗಡೆ. ಇದು ಎರಡು ಆಯಾಮದ ಆಕೃತಿಗಳು, ಘನಾಕೃತಿಗಳು ಮೂರು ಆಯಾಮದ ಆಕೃತಿಗಳು.
ಘನ ಸಮತಲಾಕೃತಿಗಳು ಕೇವಲ ಉದ್ದ ಮತ್ತು ಅಗಲಗಳನ್ನು ಮಾತ್ರ ಹೊಂದಿರುತ್ತವೆ. ಘನಾಕೃತಿಗಳು ಉದ್ದ, ಅಗಲ ಮತ್ತು ಎತ್ತರಗಳನ್ನ ಹೊಂದಿರುತ್ತವೆ ಅನ್ನುವಂತಹ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ಒಂಬತ್ತನೇ ತರಗತಿ ಮರುಸಿಂಚನ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ನಿರಂತರವಾಗಿ ಎಲ್ಲ ಪುನರ್ಮನನ ಹಾಳೆಗಳ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.